ಜಿನ್ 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 ಜಿನ್.
ಚಿನ್ನು, ಏನು ಮಾಡ್ತಿದೀಯಮ್ಮ?
ಅಮ್ಮ, ಆಟ ಆಡ್ತಾ ಇದ್ದೀನಿ. ಜಿನ್ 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 ಜಿನ್.
ಮನೆ ಒಳಗಡೆ ಆಟ ಆಡೋ ಕಾರೆಲ್ಲ ಐತಲ್ಲ, ಅದ್ರಲ್ಲಿ ಆಡ್ಕೊಂಬಾರ್ದಾ? ನೀನು ಹೊರಗಡೆ ಬರೋವಾಗ ನಂಗೆ ಹೇಳ್ಬಿಟ್ಟು ಬರ್ಬೇಕಮ್ಮ, ಒಬ್ಬನೇ ಬರಬಾರ್ದು.
ಐ ಸಹನಕ್ಕ, ಸಹನಕ್ಕ.
ಗೊತ್ತು ಚಿನ್ನು ಅವರು.
ಓ ಅಮ್ಮ.
ಬಬ್ಲು, ನೀನೇನು ಇಲ್ಲಿದ್ಯಾ?
ಇವರು ನಮ್ಮಮ್ಮ ಸಹನಕ್ಕ. ಇವಾಗ ನಾವಿಲ್ಲೇ ಇರೋದು. ನೀನಾಕ ಇಲ್ಲಿದ್ಯಾ?
ಗೊತ್ತೇನಮ್ಮ ನಿನಗೆ ನನ್ನ ಮಗ?
ಓ ಅಮ್ಮ, ಗೊತ್ತು. ಅಖಿಲ ಅಜ್ಜಿಲ್ಲ, ಅವಳು ಇವಳು.
ಹ್ಞೂ ಮೇಡಮ್, ಗೊತ್ತು ನಿಮ್ಮ ಮಗ. ಅಖಿಲಮ್ಮ ಇದ್ದಾರಲ್ಲ, ಅವರು ನಮ್ಮ ಅತ್ತೆ, ಅಂದರೆ ನಮ್ಮಮ್ಮ ಅವರ ಅಣ್ಣ ಹೆಂಡತಿ ಅವರು. ಓ ಹೌದಾ? ಆವತ್ತು ಕೆಲ್ಸಕ್ಕೆ ಬಂದಾಗ ನನ್ನ ಹತ್ರ ಹೇಳ್ಬೋದಾಗಿತ್ತಲ್ಲಮ್ಮ ಈ ವಿಷಯ ಎಲ್ಲ. ಬಬ್ಲು ನಿಮ್ಮ ಹತ್ರ ಇರೋದು ನನಗೆ ಗೊತ್ತಿಲ್ಲಲ್ಲ ಮೇಡಮ್. ನಿಮ್ಮ ಯಜಮಾನ್ರು ಇಲ್ಲಿ? ಅವ್ರಿಗೆ ಯಾಕೋ ಹುಷಾರಿಲ್ಲ ಮೇಡಮ್, ಅದಕ್ಕೆ ನಾನೇ ಕೆಲ್ಸಕ್ಕೆ ಬಂದೆ.
ಏನ್ ಕೆಲಸ ಮಾಡ್ತಾ ಇದ್ಯಾ ಅಕ್ಕ?
ನಾನಾ ನಿಮ್ಮ ಮನೆಯಲ್ಲಿ ಮನೆ ಕೆಲಸ ಮಾಡ್ತಾ ಇದ್ದೀನಿ ಬಬ್ಲು.
ಅಕ್ಕ, ನಮ್ಮನೆಗೆ ಮನೆ ಕೆಲಸ ಮಾಡ್ತಾ ಇದ್ದೀರಾ ನೀವು? ಯಾಕಕ್ಕ?
ಏನೋ ಹಿಂಗೆ ಬಬ್ಲು, ಅದಕ್ಕೆ ಕೆಲಸ ಮಾಡ್ತಾ ಇದ್ದೀನಿ.
ಅಮ್ಮ, ಸಹನ ಅಕ್ಕ ನಮ್ಮ ಮನೆ ಕೆಲ್ಸಕ್ಕೆ ಬರ್ತಾ ಇರೋದು ನೀವ್ ಯಾಕಮ್ಮ ನನ್ನ ಹತ್ರ ಹೇಳಿಲ್ಲ?
ಗೊತ್ತಿರಲಿಲ್ಲ ಚಿನ್ನು, ನನಗೆ ಗೊತ್ತಿರಲಿಲ್ಲ ಇವ್ರು ಯಾರು ಅಂತ. ಹಾಂ, ಅದಕ್ಕೆ ಕೆಲ್ಸಕ್ಕೆ ಬರ್ತಾ ಇದ್ರು, ಇವಾಗ ಗೊತ್ತಾಯ್ತಲ್ಲ.
ಸಹನ ಅಕ್ಕ, ನೀವು ನಮ್ಮ ಮನೆಯಲ್ಲಿ ಕೆಲಸ ಮಾಡೋದು ನನ್ಗೆ ಇಷ್ಟ ಇಲ್ಲ ಅಕ್ಕ.
ನನ್ನ ಮಗ ಹೇಳಿದ್ಮೇಲೆ ಮುಗೀತಮ್ಮ. ಏನಾದರೂ ಕೆಲಸ ಮಾಡ್ತೀರಾ ಅಥವಾ ಏನಾದರೂ ಬಿಸ್ನೆಸ್ ಮಾಡ್ತೀರಾ? ಸಹಾಯ ಮಾಡ್ತೀನಿ ನಾನು. ಏನು ಬೇಡ ಮೇಡಮ್, ನಮಗೆ ಇಂಡಿಯಾಗೆ ಹೋಗಿ ಸಹಾಯ ಮಾಡಿದ್ರೆ ಅಷ್ಟೇ ಸಾಕು ಮೇಡಮ್. ನಮ್ಮ ಹತ್ರ ಅಷ್ಟೊಂದು ದುಡ್ಡಿಲ್ಲ ಮೇಡಮ್, ಸಹಾಯ ಮಾಡಿ ಮೇಡಮ್. ನಾವಿಲ್ಲಿರಲ್ಲ, ನಮ್ಮೂರಿಗೆ ಹೊಟ್ಟೋಗ್ತೀವಿ.
ಅಕ್ಕ, ಊರಿಗೆ ಹೋಗ್ತೀರಾ ನೀವು?
ಹ್ಞೂ ಬಬ್ಲು, ನಮ್ಗೆ ಇಲ್ಲಿರೋಕೆ ಇಷ್ಟ ಇಲ್ಲ, ನಾನು ಊರಿಗೆ ಹೋಗ್ಬೇಕು ಬಬ್ಲು. ಮೇಡಮ್, ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ ಮೇಡಮ್, ನಮ್ಗೆ ಸಹಾಯ ಮಾಡಿ ಮೇಡಮ್. ನಾವು ಊರಿಗೆ ಹೋಗೋಕ್ಕೆ ನಮ್ಮ ಹತ್ರ ಅಷ್ಟೊಂದು ದುಡ್ಡಿಲ್ಲ ಮೇಡಮ್.
ಅಕ್ಕ, ಅಳ್ಬೇಡ ಸಹನ ಅಕ್ಕ, ನಿನ್ನ ಹತ್ರ ನಂಗೆ ಒಳ್ಳೆ ಬರ್ತೈತೆ. ಅಳ್ಬೇಡ ಅಕ್ಕ, ನಮ್ಮಮ್ಮ ಸಹಾಯ ಮಾಡ್ತಾರೆ, ನೀನು ಊರಿಗೆ ಹೋಗಕ್ಕ.
ಹ್ಞೂ ಬಬ್ಲು, ನಂಗೆ ಸಹಾಯ ಮಾಡು ಬಬ್ಲು, ನಾನು ಊರಿಗೆ ಹೊಟ್ಟೋಗ್ತೀನಿ. ಅಯ್ಯೋ ಅಳ್ಬೇಡ ಸುಮ್ಮನೆ ಇರಮ್ಮ, ಅಳ್ಬೇಡ, ನಾನು ಸಹಾಯ ಮಾಡ್ತೀನಿ, ನೀವು ಹೋಗಿರಂತೆ, ಅಳ್ಬೇಡ ಸುಮ್ಮನೆ ಇರು.
ಅಮ್ಮ, ಹ್ಮ್ ಸಹನ ಅಕ್ಕ ಸಹಾಯ ಮಾಡಮ್ಮ, ಹೆಲ್ಪ್ ಮಾಡಮ್ಮ. ಸಹನ ಅಕ್ಕ ಅವ್ರ ಮನೆಗೆ ಹೋಗ್ಲಿ.
ಹ್ಞೂ ಚಿನ್ನು, ನೀನು ಹೇಳಿದ್ಮೇಲೆ ಮುಗೀತಮ್ಮ, ನಾನು ಸಹಾಯ ಮಾಡ್ತೀನಿ. ನೋಡಮ್ಮ, ಬೆಳಗ್ಗೆ ಬಂದು ನೀವು ಫ್ಲೈಟ್ ಟಿಕೆಟ್ ತೊಗೊಂಡೋಗಿ ಆಯಿತಾ? ಇಬ್ಬರಿಗೂ ನಾನು ಬುಕ್ ಮಾಡ್ತೀನಿ, ಆನ್ಲೈನಲ್ಲೇ ಬುಕ್ ಮಾಡ್ತೀನಿ, ನೀವು ತೊಗೊಂಡೋಗಿ ಬಂದು. ಮತ್ತೆ ಅವ್ರ ಸೀಟ್ ನಂಬರೆಲ್ಲ ಕೇಳ್ತಾರೆ. ಸರಿ ಮೇಡಮ್, ಆಯ್ತು ಮೇಡಮ್. ಮೇಡಮ್, ನಿಮ್ಮ ಉಪಕಾರ ಯಾವತ್ತೂ ಮರೆಯಲ್ಲ ಮೇಡಮ್.
ಸಹನ ಅಕ್ಕ, ಉಪಕಾರ ಏನು ಇಲ್ಲ ಅಕ್ಕ, ನೀನು ನಮ್ಮೂರಲ್ಲ ಅಕ್ಕ, ಅದಕ್ಕೆ ಸಹಾಯ ಮಾಡಬೇಕು. ನೀನು ಇಲ್ಲಿ ಇರ್ತೀಯ ಅಂದ್ರೆ ನಮ್ಮ ಮಮ್ಮಿ ಕೆಲಸ ಕೊಡಿಸ್ತಾರೆ, ನೀನು ಊರಿಗೆ ಹೋಗ್ಬೇಕು ಅಂತ ಇದ್ಯಾ?
ಹ್ಞೂ ಬಬ್ಲು, ನಂಗೆ ಇಲ್ಲಿರೋಕೆ ಇಷ್ಟ ಇಲ್ಲ ಬಬ್ಲು, ನಾನು ಊರಿಗೆ ಹೋಗ್ಬೇಕು. ಮೇಡಮ್, ಬಬ್ಲು ಸಂಗೀತ ಅಕ್ಕ ಮಗ ಅಲ್ಲ, ನಿಮ್ಮ ಮಗ ಅಂತ ಇದ್ರೆ ನೀವು ನಾಳೆ ಬರ್ತೀರಲ್ಲ, ಅವಾಗೆಲ್ಲ ವಿಷಯ ಹೇಳ್ತೀನಮ್ಮ. ಸರಿ ಮೇಡಮ್, ಆಯಿತು ಮೇಡಮ್. ಮೇಡಮ್, ನಾನಿನ್ನು ಹೊರಡ್ತೀನಿ ಮೇಡಮ್. ಮೇಡಮ್, ಮನೆ ಕೆಲಸ ಮಾಡದೆ ಹೋಗ್ತಾ ಇದ್ದಾಳಂತ ಬೇಜಾರಾಗಬೇಡಿ. ಇಲ್ಲಮ್ಮ, ಇಲ್ಲ ಇಲ್ಲ, ಖಂಡಿತ ಇಲ್ಲ. ಆಲ್ರೆಡಿ ನಾನೆಲ್ಲ ಕೆಲಸ ಮುಗಿಸಿದ್ದೀನಮ್ಮ. ಇಬ್ಬರು ತಾನೇ ಎರಡು ಜೊತೆ ಬಟ್ಟೆ, ಒಂದು ಸ್ವಲ್ಪ ಪಾತ್ರೆ ಬೀಳುತ್ತೆ, ನೆಲ ಎಲ್ಲ ನೀಟಾಗಿ ನಾನೇ ನೋಡಿಸ್ಬೇಕಾ? ಹಾಂ, ಇವಾಗ ಮಿಷಿನ್ ಎಲ್ಲ ಬಂದಿದೆಯಲ್ಲ, ನಾನೇ ಕ್ಲೀನ್ ಮಾಡಿಕೊಂಡೆ.
ಅಮ್ಮ, ಹ್ಮ್ ಸಹನಾ ಅಕ್ಕಗೆ ದುಡ್ಡು ಕೊಡಮ್ಮ.
ದುಡ್ಡು ಕೊಡ್ಬೇಕಾ ಚಿನ್ನು?
ಅಮ್ಮ ಕೊಡಮ್ಮ.
ಸರಿನಮ್ಮ, ಆಯಿತು. ಬಾಮ್ಮ ಬಾ, ಅಮೌಂಟ್ ಕೊಡ್ತೀನಿ ಬಾ. ನಿಮ್ಮ ಹಸ್ಬೆಂಡ್ಗೆ ಆಸ್ಪತ್ರೆಯಲ್ಲಿ ತೋರಿಸು ಆಯಿತಾ? ನಾಳೆ ನೀವು ಹೊರಡಿರಂತೆ ಊರಿಗೆ. Thank you so much madam, ನಿಮ್ಮ ಉಪಕಾರ ನಾನು ಯಾವತ್ತೂ ಮರೆಯಲ್ಲ. ಅಯ್ಯೋ, ನಂದೇ ನಮ್ಮ ಉಪಕಾರ, ನನ್ನ ಮಗನ್ಗೆ ಹೇಳ್ಬೇಕು ನೀನು thanks. ಬಾ, ದುಡ್ಡು ಕೊಡ್ತೀನಿ ಬಾ. ಹಲೋ, ಹೇಳ್ದೇವಮ್ಮ. ಅಖಿಲಮ್ಮ, ಎಲ್ಲರೂ ಚೆನ್ನಾಗಿದ್ದೀರಾ? ಹ್ಞೂ ದೇವಮ್ಮ, ಚೆನ್ನಾಗಿದ್ದೀರಿ. ಯಾಕೆ ದೇವಮ್ಮ ದೇವಪ್ಪನು ನೀನು ಜಗಳ ಮಾಡ್ಕೊಂಡ್ರಂತೆ? ಹಾಂ, ಏನಾಯ್ತು? ಏನೂ ಇಲ್ಲ ಅಖಿಲಮ್ಮ, ಅದೇ ಸಂಗೀತನ ರಾಜಪ್ಪನ ಒಂದು ಮಾಡ್ಬೇಕಂತನೂ ನಾನು ಬೈದೆ, ಅದಕ್ಕೆ ಒಂದು ಎರಡು ಡೇಟ್ ಆಗ್ತೆ. ಇದು ಮಾಮೂಲಿ ಇದ್ದಿದ್ದೆ ಬಿಡು ಅಖಿಲಮ್ಮ, ನನ್ನ ಜೀವನದಾಗೆ ಇದೇನು ವಸ್ತೇನಲ್ಲ, ಕಾಲ್ದಿದ್ದು ಇವನ ಹತ್ರ ಹೇಗೋದೇ ಇರೋದು ನಂಕ. ಎಲ್ಲ ಸರಿ ಹೋಗುತ್ತೆ, ಸುಮ್ಮನೆ ಇದ್ದವಮ್ಮ, ನೋವು ತಿನ್ಬೇಡ. ಅಯ್ಯೋ, ಇಷ್ಟು ದಿನದಿಂದನೇ ಸರೋಗಿಲ್ಲ, ಇನ್ನು ಮುಂದೆ ಸರೋತೈತೆ ಅಖಿಲಮ್ಮ. ನಾನು ಏನಕ್ಕೆ ಫೋನ್ ಮಾಡ್ದಂದ್ರೆ ನಾನು ಮಾತ್ರ ಅಷ್ಟು ಇಂಟ್ರೆಸ್ಟಾಗಿ ಕೇಳಿಸ್ಕಮ್ಮ. ಹ್ಞೂ, ಬೋರಾಕ್ಸಕ್ಕ ವಿಜಯಪ್ಪನ ದುಡ್ಡು ಕೊಡ್ತೀನಿ ಅಂತನೋ, ದಯವಿಟ್ಟು ಬೇಡಮ್ಮ. ಅವನು ಒಂದು ದಿವಸ ಚೆನ್ನಾಗಿದ್ರೆ ಒಂದು ದಿವಸ ಚೆನ್ನಾಗಿರಲ್ಲ, ಸುಮ್ಮನೆ ಎಲ್ಲ ನನ್ನ ತಲೆ ಮೇಲೆ ಹಾಕ್ತಾನೆ, ನನ್ನ ಕೈಲಿ ಮಾಡೋಕ್ಕಾಗಲ್ಲಮ್ಮ, ಮುಂಚೆ ನಂಗೆಲ್ಲ ಕೆಲಸ ಮಾಡೋಕ್ಕಾಗಲ್ಲ. ಅದಕ್ಕೆ ವಿಜಯಪ್ಪನ ಕೇಳ್ಬಿಡಮ್ಮ, ಬೋರಾಕ್ಸಕ್ಕೆ ದುಡ್ಡೇನು ಬೇಡ ಅಂತ. ಅಲ್ಲ ದೇವಮ್ಮ, ಎರಡು ದಿವಸ ಸರೋತಾನೆ ದೇವಪ್ಪನು, ಏನೋ ಬೋರ್ ಹಾಕ್ಸಿದ್ರೆ ತೋಟದಾಗೇನೋ ಬೆಳಗ್ಲಿಕ್ಕೊಂಡು ಆರಾಮಾಗಿರ್ಬೋದಲ್ಲ. ಇರ್ಬೋದು ಅಖಿಲಮ್ಮ, ಇರ್ಬೋದು. ಅದು ಸರಿಲ್ಲ ಅಖಿಲಮ್ಮ, ಸರಿಲ್ಲ. ಒಂದೆರಡು ದಿನ ಅಲ್ಲಿರ್ತಾನೆ, ಒಂದೆರಡು ದಿನ ಇಲ್ಲಿರ್ತಾನೆ, ಜಗಳ ತೆಗಿತಾನೆ. ನನ್ನ ಕೈಲಾಗಲ್ಲ. ನಮ್ಮ ಅಪ್ಪನು ಕಲಾವತಿ ಮನೆಗವನೇ, ಆ ಅಪ್ಪನ ಆರಾಮಾಗಿರ್ಲಿ ಅಂತ ನಾನು ಏನು ಹೆಚ್ಚಾಗಿ ಫೋನ್ ಮಾಡಕ್ಕೆ ಹೋಗ್ತಾ ಇಲ್ಲ, ಬಾ ಅಂತನೂ ಹೇಳ್ತಾ ಇಲ್ಲ. ಅವಳಿಗೂ ಯಾರೂ ಆಸರೆ ಇಲ್ಲ. ಆ ಗಣ್ಣು ಕುಡುಕುನು, ಮಹಾ ಕುಡುಕುನು ಅವನು. ಈ ಅಪ್ಪನ ನಾನು ನೋಡ್ಕೊಂಡೆ ಅಂತ ಬಿಟ್ಬಿಟ್ಟಿದ್ದೀನಿ. ನಾವು ಮಕ್ಳಿಗೆ ಮದುವೆ ಮಾಡಬೇಕು, ನನ್ನ ಕಣ ಮಕ್ಳಿಗೆ ಮದುವೆ ಆಗೈತೆ, ಮಕ್ಳಾಗೈತೆ, ನಂದೇನು ಒಬ್ಬಳ ಜೀವನ ಹೆಂಗೋ ಮಾಡ್ಕೊಂತೀನಿ. ಸಾಯೋ ಟೈಮ್ನಾಗ ಅಪ್ಪನ ಆರಾಮಾಗಿರ್ಲಿ ಅಖಿಲಮ್ಮ. ಎಲ್ಲವನು ದೇವಪ್ಪನ ದೇವಮ್ಮ? ಅಖಿಲಮ್ಮ ಅವ್ರ ಮನೆಗೆ ಹೋಗವನೆ, ಅವ್ರ ಮನೆಗೆ ಅವನಂತೆ. ಎಲ್ಲನ ಇಟ್ಕೊಂಡು ಬಿಡು ಅಖಿಲಮ್ಮ, ಏನಕ್ಕೆ ಬೇಕು ನಂಕ, ಏನು ಬೇಡ. ಈಗ ನನ್ನ ಮಗಳು ನಾನು ಏನೋ ಒಂದು ಜೀವನ ಮಾಡ್ಕೊಂತೀರಿ. ಸವಿತಾ ಊರ್ಗೋದ್ರೂ ಶೋಭಿತಾ ನನ್ನ ಜೊತೆಗೆ ಇರ್ತಾಳಲ್ಲ. ಶೋಭಿತಾ ಶೋಭಿತಾ ಯಾಕೆ ನಿನ್ನ ಜೊತೆಗೆ ಇರ್ತಾಳೆ ದೇವಮ್ಮ? ಅವ್ರ ಮನೆಗೆ ಹೋಗಲ್ಲ? ಇಲ್ಲ ಅಖಿಲಮ್ಮ, ಇಲ್ಲ ಇಲ್ಲ, ಯಾರು ಏನೇನು ಅನ್ಕೊಂಡ್ಲಿ, ನನ್ನ ಮಗುನ ಮಾತ್ರ ಅವ್ರ ಮನೆಗೆ ಕಳ್ಸಲ್ಲಮ್ಮ. ನನಗೆ ಬೇಡಮ್ಮ, ಬೇಡೇ ಬೇಡ, ಅವ್ರ ಸವಾಸನೇ ಬೇಡ. ನನ್ನ ಮಗಳು ನನ್ನ ಮನೆಗೆ ಇರಲಿ, ಅವತ್ತು ಹೊಟ್ಟೆ ಇಡಿಸ್ತೀವಿ, ಇವತ್ತು ಮನೆ ಇಡ್ಸಲ್ಲೇನಮ್ಮ? ಹಾಂ, ಬೇಡ ಬೇಡ, ಏನಕ್ಕಮ್ಮ ಅವಮಾನ ಮಾಡ್ತಾನೆ, ಬೇಡ, ಇಲ್ಲೇ ಇರಲಿ. ಬೇಕಂದ್ರೆ ಎಂಟ್ರು ಬೇಕಂದ್ರೆ ಧನುನು ಬಂದು ಬೇಕಾದ್ರೆ ಇಲ್ಲೇ ಇಟ್ಕೊಂಡೆ, ನಾನು ಮಾತ್ರ ನನ್ನ ಮಗಳನ್ನ ಕಳ್ಸಲ್ಲಮ್ಮ, ನರ್ಕಕ್ಕ ಕಳ್ಸಲ್ಲ. ಇನ್ನ ಭದ್ರಪ್ಪನ ಬದಲಾಗಿಲ್ಲ ಅಂತೀಯಾ ದೇವಮ್ಮ? ಇಲ್ಲ ಅಖಿಲಮ್ಮ, ಇಲ್ಲ ಇಲ್ಲ, ಅವ್ನು ಬದಲಾಗೋದು ಇಲ್ಲ ಅಖಿಲಮ್ಮ, ಬದಲಾಗೋದು ಇಲ್ಲ. ಜಮೀನು ಮನೆ, ಜಮೀನು ಮನೆ, ಇರೋ ಇಷ್ಟಾಗ್ಲ ಮನೆ ಒಂದಷ್ಟು ಜಮೀನು ಅಯ್ಯಪ್ಪನ್ ಬರ್ಕೊಟ್ಬಿಟ್ಟು ನಾನು ಎಲ್ಲೋಗ್ಲಿ ಅಖಿಲಮ್ಮ? ನನ್ನ ಗಂಡು ನೋಡಿದ್ರೆ ಒಂದ್ ದಿವಸ ಚೆನ್ನಾಗಿದ್ರೆ ಹದಿನೈದು ದಿವಸ ಹಿಂಗೆ ಆಟ ಆಡ್ತಾನೆ, ನಾನು ಎಲ್ಲೋಗ್ಲಮ್ಮ? ಎಲ್ಲ ನಮ್ಮ ಹೆಸ್ರಿಗೆ ಬರ್ಕೊಟ್ಟಿದ್ಯಾ ನೀನು? ಮನೆ ಖಾಲಿ ಮಾಡಮ್ಮ ಅಂದ್ರೆ ನಾನು ಎಲ್ಲೋಗ್ಲಿ ಹೇಳಮ್ಮ, ಎಲ್ಲಿರ್ಲಿ ಹೇಳು. ಬೇಡ ಬೇಡ, ಆ ಕೆಲಸ ಮಾತ್ರ ಮಾಡಬೇಡ, ಮನೆ ಮಾತ್ರ ಬರ್ಕೊಡೋ ಮಾತೇ ಇಲ್ಲ, ಬೇಡ ಬೇಡ. ಬಂದು ಕೇಳೋರಂತಂದ್ರೆ ಹೇಳು ಅಪ್ಪ, ನಿನ್ ಸೊಸೆ ಒಬ್ಳೆ ಅಲ್ಲಪ್ಪ ಮಗಳು, ನಂಗಿನ್ನ ಇಬ್ರವ್ರೆ, ಮೂರು ಜನ ಹೆಣ್ಮಕ್ಳು, ಅವ್ರಿಗೂ ಭಾಗ ಇಕ್ಬೇಕು, ಮೂರ್ಕು ಒಂದೇ ಸತಿ ಕೊಡ್ತೀರಿ, ಈ ಸತಿ ಕೊಡಲ್ಲ ಅಂತ ಹೇಳ್ಬಿಡು. ನಾನು ಮುಂದೆ ಬಂದು ಮಾತಾಡೋ ಮಕ ಆಯ್ತಾ? ಅವನಾಗನ ಬರಬೇಕು ಅಖಿಲಮ್ಮ, ಗಾಚಾರನೇ ಬಿಡಿಸ್ಬಿಡ್ತೀನಿ. ಇನ್ನೊಂದ್ಸತಿ ನನ್ನ ಮನೆ ಕಡೆ ತಿರುಗ್ ಕೂಡ ನೋಡ್ಬಾರ್ದು, ಕಾಯ್ಕೊಂಡಿದ್ದೀನಿ ಅವ್ನು ಬರ್ಲಿ ಅಂತ. ಅವನು ಹೊಟ್ಟೆ ಹುಟ್ಟು ಹೋಗ ಬಸ್ರೆಂಗ್ಸ ನಾಚಿಕ್ತಳ್ಳವನಲ್ಲಮ್ಮ ಮಧ್ಯಾಹ್ನ ಸುಡು ಬಿಸ್ಲೋನಾಗ. ಹಾ, ಏನಮ್ಮ ಬಂದಿರೋದು ಅವನ್ಕ?
ಧನು ಬತ್ತಾನೆ ದೇವಮ್ಮ? ಹ್ಞೂ ಬರ್ತಾನೆ ಅಖಿಲಮ್ಮ, ಧನುನು ಬರ್ತಾನೆ, ಜಲ್ಜಾನು ಬರ್ತಾಳೆ, ಮಗುನ್ ಮಾತಾಡಿಸ್ಕೊಂಡು ಹೋಗ್ತಾರೆ. ಅಖಿಲಮ್ಮ, ಇವಾಗ ನಾ ಏನೋ ನೆಮ್ಮದಿಯಾಗಿದ್ದೀನಿ. ನೀವಾಗ ನಾ ಬೋರ್ ಹಾಕ್ಸಕ್ಕೆ ದುಡ್ಡು ಕೊಟ್ಟಿದ್ರಂದ್ರೆ ನಂಗೆ ಇನ್ನೂ ನೆಮ್ಮದಿ ಇಲ್ದಿರ ಆಗೋತದಮ್ಮ. ನನಗೆ ನೆಮ್ಮದಿನೇ ಇಲ್ದಿರ ಆಗೋಗ್ಬಿಡ್ತದೆ ಹಗಲು ರಾತ್ರಿ ಕೂಡ. ಇವನ ಹತ್ರ ಹೇಗಕ್ಕ ನಿಮ್ಮ ಕಾಲ್ ಕನ ಬೀಳ್ತೀನಿ, ದುಡ್ಡು ಮಾತ್ರ ಕೊಡ್ಬೇಕಮ್ಮ. ಬೋರ್ ಗೀರ್ ಹಾಕೋದೇನು ಬೇಡ, ನಾವೆಲ್ಲ ಕೂಲಿ ನಾಲಿ ಮಾಡ್ಕೊಂಡು ಆ ಜೀವನ ಮಾಡ್ತೀರಿ, ನಮಗೆ ಬೋರ್ ಗೀರ್ ಏನು ಬೇಡಮ್ಮ. ನಿಮ್ಗೆ ರಾಜಪ್ಪ ನೀರು ಬಿಡ್ತಾ ಇದ್ನಲ್ಲ, ಇವಾಗ ಬಿಡ್ತಾ ಇಲ್ಲ ಅದಮ್ಮ? ರಾಜಪ್ಪಂದ ನೀರು ಕಮ್ಮಿ ಬಿದ್ದೋಗವೆ ಅಖಿಲಮ್ಮ. ಇವಾಗ ಅವ್ರ ಅಣ್ಣ ಬೇರೆ ರಾಜಪ್ಪನ್ ಬೇರೆ ಅಲ್ಲ, ಇವಾಗ ಬೇರೆ ಬೇರೆ ಬೆಳಗ್ಲಿಕ್ಕಿಸ್ತಾ ಇರೋದು. ಓ, ಮಾತಾಡ್ತಾ ಇಲ್ಲ ಇವಾಗ ಅವ್ರಿಬ್ರು? ಇಲ್ಲಮ್ಮ, ಬೀದಾಗ ಗಲ್ಲಾಪಟ್ಟಿಗೆ ಇಟ್ಕೊಂಡು ಜಗಳ ಮಾಡ್ಕೊಂಡ್ರು, ಮಾತಾಡ್ತಾ ಇಲ್ಲ. ಅವ್ರನ್ನ ಮಕ್ಕಳನ್ನ ನಾವಿಬ್ರು ಸೇರಿ ಕರ್ಸ್ಕಿದ್ರಲ್ಲ ಕೋಟ್ಕ, ಆ ಎಳೆ ಮಕ್ಕಳು, ಅವನು ಗುಂಡುನು ಆ ಡಿಂಪಿನ ಕರ್ಸಿದ್ರಲ್ಲ, ಅದನ್ನ ಬಂದು ನಾನು ಕೇಳಿದ್ನಮ್ಮ ರಾಜಪ್ಪನವ್ರ ಅವ್ರ ಅಣ್ಣ, ಏನಮ್ಮ ನೀವೇ ಕರ್ಸಿರೋದು ಅಂತ, ನನ್ಗೇನೋ ತಿಳಿದಣ ಅಂತ ಹೇಳಿದ್ನೆ. ಒಳ್ಳೆ ಕೆಲಸ ಮಾಡಿದೆ, ಒಳ್ಳೆ ಕೆಲಸ ಮಾಡಿದೆ ದೇವಮ್ಮ. ಹ್ಞೂ ಅಖಿಲಮ್ಮ, ಇಬ್ಬರಿಗೂ ನೀವು ಐದೈದು ಸಾವಿರ ಕೊಡು ಅಂತ ಹೇಳಿದ್ರಲ್ಲ, ಐದೈದು ಸಾವಿರ ಕೊಟ್ಟನೆ ಆ ಮಕ್ಳಿಗೆ, ಪಾಪ ಏನೋ ಸಹಾಯ ಮಾಡಿದ್ವು. ಹ್ಞೂ ದೇವಮ್ಮ, ಆ ಮಕ್ಳು ಹೇಳಿದ್ದಕ್ಕೆ ನಾನು ತಿಳಿದಿದ್ದು, ಅದಕ್ಕೆ ನಾನು ಆ ಮಕ್ಕಳನ್ನೇ ಕರ್ಸಿದ್ದೇವಮ್ಮ ಅಂತ ಹೇಳಿ ನಿಂಗೆ ಅವು ಅಲ್ಲಿಗೆ ಬಂದಿದ್ವು. ಇಲ್ಲ ಅಂತಂದಿದ್ರೆ ಇವತ್ತು ಬಬ್ಲು ಇನ್ನೂ ಅಷ್ಟು ನಲುಗೋಗಿರೋ ನಮ್ಮ ಮಗುವು. ಅಯ್ಯೋ, ಈ ರಾಜಪ್ಪನ್ ಕರೆಕ್ಟಾಗವನೇ, ಈ ಅಪ್ಪ ಅವ್ರ ಅಣ್ಣ ಅವನಲ್ಲ, ಆತನಿಗೆ ಬರೇ ದುರಾಸೆ, ಫಸ್ಟಿಂದನೂ ಅದೇ ದುರಾಸೆ ಜಾಸ್ತಿ. ಇನ್ನೆಲ್ಲಿ ಈ ಮಗುಗೆ ಆಸ್ತಿ ಗಿಸ್ತಿ ಕೊಟ್ಬಿಡ್ತಾನೋ ಅನ್ನೋ ಇದ್ರಾಗ ಈ ಕಿತಾಪತಿ ಮಾಡ್ಬಿಟ್ನಮ್ಮ. ಇವಾಗ ತಿಳಿತಾ ಇದೆ ರಾಜಪ್ಪನ್ಕ ನಾನು ಮಾಡಿದ ತಪ್ಪು ಅಂತ. ಏನು ಪ್ರಯೋಜನ? ರೈಲ್ ಹೋದ್ಮೇಲೆ ಟಿಕೆಟ್ ತಗೊಂಡ್ರೆ ಏನಮ್ಮ ಪ್ರಯೋಜನ? ಏನು ಪ್ರಯೋಜನ ಇಲ್ಲ. ಒಂದೆರಡು ದಿವಸ ದೂರ ಇರ್ಲಿ, ಆಮೇಲೆ ಬುದ್ಧಿ ಬರ್ತದೆ. ಸರಿ ದೇವಮ್ಮ, ಬೋರ್ ಹಾಕ್ಸೋದು ನಿಂಗೆ ಇಷ್ಟ ಇಲ್ಲ ಅಂದಮೇಲೆ ಇನ್ನು ನಾವು ಯಾರು ನಂಬ್ಕೊಂಡು ದುಡ್ಡು ಕೊಡೋದು ಬೇಡ ಬಿಡು. ನಿಂಗೆ ಇಷ್ಟ ಇಲ್ಲ ಅಂದಮೇಲೆ ಕೊಡೋದು ಬೇಡ. ಹ್ಞೂನಮ್ಮ, ಬೇಡ ಕೊಡೋದು. ಸರಿ ದೇವಮ್ಮ, ಏನೋ ಮಳೆ ಬರಂಗೈತೆ, ನಾನು ಹೋಗಿ ಒಂಚೂರು ತರಕಾರಿ ತಕೊಂಬರ್ಬೇಕು. ಸರಿ ಅಖಿಲಮ್ಮ, ಆಯ್ತು ಹೋಗಿ ಬನ್ರಿ. ಕವಿತಾ, ಏನಕ್ಕಿಲ್ಲಮ್ಮ? ಕವಿತಾ, ತರಕಾರಿ ಒಂದ್ ಸ್ವಲ್ಪ ತಕೊಂಬತ್ತೀನಮ್ಮ, ನಾನೇ ಹೋಗಿ ಫ್ರೆಶ್ ಆಗಿ. ಅಯ್ಯೋ, ಬಾವಂಗ್ ಹೇಳಿದ್ರೆ ತಕೊಂಬತ್ತಾರಲ್ಲ ಅಖಿಲಮ್ಮ. ನನಗೂ ಮನೆ ಕೂತು ಕೂತು ಬೇಜಾರಮ್ಮ, ಹೋಗಿ ಬರ್ತೀನಿ. ಹ್ಞೂ ಸರಿ ಅಖಿಲಮ್ಮ, ಆಯ್ತು.
ನಾನು ನಾನು ಬರ್ತೀನಿ, ನಾನು ಬರ್ತೀನಿ.
ಇದೆಲ್ಲೋದ್ರೂ ಬಿಡಲ್ಲಮ್ಮ, ನಡಿಯಮ್ಮ ನಡಿ ಹೋಗೋಣ.
ಹ್ಞೂ ನಡಿ ಅಮ್ಮ, ನಡಿ ನಡಿ.
<laughs> ನೋಡ್ದ ಅಖಿಲಮ್ಮ, ಬಜಾರಿನಮ್ಮ ಇವಳು, ಬಜಾರಿ. ಎಷ್ಟಪ್ಪ ಬೆಂಡೆಕಾಯಿ? ಅಕ್ಕ ಇಪ್ಪತ್ತೈದು ರೂಪಾಯಿ ಅರ್ಧ ಕೆ ಜಿ, ಕೆ ಜಿ ನಲ್ವತ್ತು ರೂಪಾಯಿ ಹಾಕ್ಕೊಡ್ತೀನಿ ತಕ್ಕಕ್ಕ. ಒಂದು ಕೆ ಜಿ ಕೊಡಪ್ಪ. ಏನು ಫ್ರೆಶ್ ಆಗೈತಾ? ಕ್ಯಾರೆಟ್ ಎಷ್ಟು? ಕ್ಯಾರೆಟು ಎಷ್ಟೇ ಅಕ್ಕ, ಇಪ್ಪತ್ತೈದು ರೂಪಾಯಿ ಹಂಗೆ ಹಾಕ್ಕೊಡ್ತೀನಿ, ಕೆ ಜಿ ಅಂದರೆ ನಲ್ವತ್ತು ರೂಪಾಯಿ.
ಅಜ್ಜಿ, ಅಖಿಲಮ್ಮ ಅಜ್ಜಿ, ಗೆಂತ ಗೆಂತ.
ಹ್ಞೂ ತಕೊಳ್ಳ ನೀರಮ್ಮ. ಏನಪ್ಪ ಕ್ಯಾರೆಟು ಇಷ್ಟು ನೀರು ನೀರು ಬಿಟ್ಕೊಂಡ್ಬಿಟ್ಟೈತೆ? ಏನು ಮಾಡೋಕ್ಕಾಗಲ್ಲಕ್ಕ, ಬ್ಯಾಸ್ಗೆ ಅಲ್ಲ, ನೀರು ಉದುರಿಸ್ತಾನೆ ಇರ್ತೀರಿ.
ಐ ಕತಿ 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 ಬಾ ಬಾ, ಬಾಳೆಹಣ್ಣು ಕೊತ್ತೀನಿ ಬಾ ಬಾ, ಬಾಳೆಹಣ್ಣು ಕೊತ್ತೀನಿ ಬಾ.
ಹ್ಞೂ ಹಾಕಪ್ಪ, ನೀನೇನು ಮಾಡ್ತೀಯ ಅದೇ ಹಾಕು. ಕೌ, ನಿಮ್ಮ ಜೊತೆಗೆ ಬಂದಿರೋ ಮಗು ನೋಡ ಆ ಕಡೆ ಕೊಲ್ಟೋಗ್ಬಿಡ್ತು. ಅಯ್ಯೋ, ಎತ್ತೈತಪ್ಪ ಮಗು, ಕಾಣಿಸ್ತಾನೆ ಇಲ್ಲ. ಆಗ ಅದ್ಯಾರೋ ಕೋತಿ ಹಿಡ್ಕೊಂಬಂದಿದ್ರು. ಆಗ ಅಲ್ಲಿ ತರಕಾರಿ ಅಂಗಡಿಗಳು ನೋಡ, ಆ ಪಕ್ಕ ಹೋದ್ಲು ನೋಡು. ನೋಡಾಗ ಕೌ, ಇಲ್ಲಿ ಜನ ಸರಿ ಇಲ್ಲ, ಯಾರ ನೆತ್ಕೊಂಡು ಹೋಗ್ಬಿಡ್ತಾರೆ ಮಕ್ಕಳನ್ನ. ಅಯ್ಯೋ, ಒಳ್ಳೆ ಕೆಲಸ ಆಯ್ತಲ್ಲ, ಎತ್ತೋಗ್ಬಿಟ್ಲು ಮಗುವ. ಏ ಬಿರಿ ಹೋಗಕ್ಕ, ಹೋಗಕ್ಕ. ಹಿಂಗೆ ಒಂದಿಬ್ರು ಮೂವರು ಮಕ್ಕಳು ಸಿಕ್ಕೇ ಇಲ್ಲ, ಸಂತೆ ಕಳ್ದೋಗಿ. ಸರಿ ಇಲ್ಲ, ಕಾಯ್ಕೊಂಡಿರ್ತಾರೆ ಕಳ್ಳರು. ಜಾನು ಜಾನು ಜಾನು. ಮುಂದುವರಿಯೋದು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.